So ಇಲ್ಲಿ ನೋಡ್ತಿದ್ದೀರಲ್ಲ, ಈ Hallikar ನ ಸಾಕಿದವರು ಇವರೇ. ಆ್ಯಂಡ್ ಇಷ್ಟು ಮುದ್ದಾಗಿ ಇಷ್ಟು ಎತ್ತರಕ್ಕೆ ಇವರ ಇದನ್ನು ಸಾಕಿದ್ದಾರೆ. ಆ್ಯಂಡ್ ಬನ್ನಿ, ಇವರ ಹೆಸರನ್ನು ಮೊದಲು ನಾವು ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ಸರ್, ಸಂದೀಪ್ ಅಂತ ಸರ್.
ಸಂದೀಪ್ ಅಂತ ಇವ್ರ ಹೆಸರು. ಸರ್, ಇದನ್ನು ಇಷ್ಟು ಮುದ್ದಾಗಿ ಇಷ್ಟು ದೊಡ್ಡದಾಗಿ ಬೆಳೆಸಿದ್ದೀರಾ, ಇದನ್ನು ಕೊಡಕ್ಕೆ ನಿಮ್ಗೆ ಹೇಗೆ ಮನ್ಸು ಬರುತ್ತೆ ಅಂತ ಈ ಒಂದು ಕೃಷಿ ಮೇಳದಲ್ಲಿ?
ಸರ್, ನಾನು ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಇವತ್ತೇನು ಹೇಳ್ತೀನಿ, ಒಂದು Hallikar ಎತ್ಕೊಳ್ಳ ಸಾಕೋದೇನು ಅಂದರೆ ಮನೇಲಿ ಒಂದು ಬಸಪ್ಪನ ಸಾಕ್ದಂಗೆ. ಇವತ್ತು ನಮ್ಮ ರೈತರು ಜೀವನಾಡಿ ಎತ್ತು ಅಂದರೆ, I mean like ಅದು Hallikar ಎತ್ಕೊಳ್ಳು ಅಂದರೆ ಅದು ಬಸಪ್ಪನೇ ಮನೇಲಿದೆ ಅಂತ ಅರ್ಥ. ನಾವು ಇವತ್ತು ಒಂದು ಬಸಪ್ಪನ ನಮ್ಮ ಮನೇಲಿ ನಾವು ತಂದು ಸಾಕಿ ಅದ್ರ ಫಲನ ಉಂಡಿರ್ತೀವಿ. ಅದನ್ನ ಸಾಕಿ ಮುಂದ್ಲು ಮನೆಗೆ ಕೊಡೋದಿದೆಯಲ್ಲ, ಅದು ನಮ್ಮ ತಾತಾರೊಬ್ಬರು ಹೇಳ್ತಾ ಇದ್ರು, ಬಸಪ್ಪ ಯಾವತ್ತೂ ಒಂದೇ ಮನೇಲಿ ಮೆರಿಬಾರ್ದಂತೆ. ಆಮೇಲೆ ಯಾವುದೇ ಕಾರಣಕ್ಕೂ ನಾವು ಕೊಡಲ್ಲ, ನಾವು ಸೇಲ್ಗಿಟ್ಟಿಲ್ಲ, ನಾವು ಹಗ್ಗ ಬಿಚ್ಚಲ್ಲ ಅಂತ ಪದ ಬರಬಾರ್ದಂತೆ. ಬಸಪ್ಪಂಗೆ ಒಂದು ಬೆಲೆ ಕಟ್ಟಬೇಕಂತೆ, ಒಂದು ಬೆಲೆ, ಅದಕ್ಕೆ ಒಂದು ಬೆಲೆ ತೂಗಿಸ್ಬೇಕಂತೆ. ಆ ಬೆಲೆ ತೂಗಿಸಿ ಮುಂದ್ಲು ಮನೆಗೆ ಬಸಪ್ಪ ಹೋದರೆ ಅವರು ಬೆಳೆಸೋ ರೀತಿ, ಅವ್ರು ಪೂಜೆ ಮಾಡ್ತಾರಲ್ಲ, ಅದ್ರಲ್ಲಿ ನಮ್ಗೆ 50% ಪುಣ್ಯ ಸಲ್ಲುತ್ತಂತೆ.
ಓ,
ಇದು ವಾಡಿಕೆ, ನಮ್ಮಲ್ಲಿರೋ ವಾಡಿಕೆ ಅದು.
ನೋಡಿ, ಈ ವಿಚಾರ ನಮ್ಗೆ ಗೊತ್ತಿರಲಿಲ್ಲ. ನಾನು ಅದೇ ಅನ್ಕೊಳ್ತಿದ್ದೆ, ಇಷ್ಟು ಕಷ್ಟಪಟ್ಟು ಸಾಕ್ತಾರೆ, ಇಷ್ಟು ಪ್ರೀತಿ ಕೊಟ್ಟಿರ್ತಾರೆ, ಸಾಕೋ ದೊಡ್ಡ ವಿಷಯ ಅಲ್ಲ, ಯಾರು ಬೇಕಾದ್ರೂ ಸಾಕ್ಬೋದು, ಆದರೆ ಪ್ರೀತಿ ಕೊಟ್ಟು ಸಾಕೋದು ಎಲ್ರಿಗೂ ಬರೋದಿಲ್ಲ. ಪ್ರೀತಿ ಕೊಟ್ಟು ಸಾಕಿರುವಾಗ ಇದನ್ನು ಹೇಗೆ ಮಾರಕ್ಕೆ ಮನ್ಸು ಬರುತ್ತೆ ಅಂತ. ಬಟ್ ಇದರ ಹಿಂದ್ಗಡೆ ಇಷ್ಟು ದೊಡ್ಡದೊಂದು ರೀಸನ್ ಇದೆ ಅಂತ ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ, ನಿಮಗೂ ಕೂಡ ಗೊತ್ತಿರಲ್ಲ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಈ ವಿಚಾರ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಹಾಕಿ, ಗೊತ್ತಿಲ್ಲ ಅಂದರೆ ಗೊತ್ತಿರಲಿಲ್ಲ ಅಂತ ಕಮೆಂಟ್ ಹಾಕಿ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And sir, thank you, thank you so much.
Thank you very much. Thank you.
Thank you.